ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ನಮ್ಮ ಊರಾಗ ಆ ದಂಡಿ ಮಠ, ಊರ್ ದಂಡಿಗೆ ಆ ದಂಡಿ ಮಠ ಟಾರ್ ರೋಡ್ ತಂದ್ಬಿಟ್ಟಾರ, ಈ ದಂಡಿ ಮಠನೂ ಟಾರ್ ರೋಡ್ ತಂದ್ಬಿಟ್ಟಾರ, ಊರಾಗ ನಡುವು ಮಾಡಿಲ್ಲ. ಯಾಕಂದ್ರೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಅಭಿಮಾನಿಗಳು, ನಮ್ಮ ಪಕ್ಷದ ದೇವರುಗಳು ಅಥವಾ ಕತ್ತಿ ಮನೆತನದ ಅಭಿಮಾನಿಗಳು ಇವರೆಲ್ಲ ಇರೋದ್ರಿಂದ ಆ ರಸ್ತೆ ಒಂದು ಏಳೆಂಟು ತಿಂಗಳನ್ನ ಕಡಿ ಹಾಕಿ ಅಷ್ಟೇ ಬಿಟ್ಟಾರ. ಆದ್ರೆ ನಿಮ್ಮ ನಶೀಬ, ಹೊಸ ಶಾಸಕರು ಬಂದ ನಂತರ ಅದನ್ನು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ಹೆಂಗ್ ಬೇಕು ಹಂಗ ಮನುಷ್ಯ ಮಾಡಿಕೊಡುವಂತ ವ್ಯವಸ್ಥೆ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ರಾಜಕಾರಣ ಸಂದು ಇವತ್ತು ನಾವು ಜನಪ್ರತಿನಿಧಿಗಳಾಗಿ, ಶಾಸಕರಾಗಿ, ಮಂತ್ರಿಗಳಾಗಿ ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ಸಮಸ್ತ ಜನರ ಸೇವೆಯನ್ನು ಮಾಡಬೇಕು ಹೊರತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಕಾರ್ಯಕ್ರಮಗಳಲ್ಲಿ ಇವತ್ತು ರಾಜಕಾರಣ ಮಾಡಿದ್ರೆ ಜನ ಅದನ್ನು ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ವಿಶೇಷವಾಗಿ ಎಲ್ಲರೂ ತಲೆ ಇವತ್ತು ಅನೇಕ ವಿಚಾರಗಳಿದ್ದಾಗ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ತಾಲೂಕಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಅವೆಲ್ಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮ್ಮ ನಮ್ಮಲ್ಲಿ ಒಡಕು ಹುಟ್ಟಿಸಿ, ನಮ್ಮ ನಮ್ಮಲ್ಲಿ ಹಳಿ ದ್ವೇಷಗಳನ್ನು ಹಾಕಿ, ನಮ್ಮ ಮನಸ್ಸನ್ನ ಕಲಕ ನೀರು ಟೈಪ್ ಮಾಡಿ, ನಮ್ಮ ನಮ್ಮಲ್ಲಿ ಬೆಂಕಿ ಹಚ್ಚುವುದ್ರ ಮುಖಾಂತರ ನಮ್ಮ ನಮ್ಮಲ್ಲಿ ಒಡಕು ಮಾಡಿ ನಮ್ಮ ವಿರುದ್ಧ ಇನ್ನೊಬ್ಬನ, ಅವನ ವಿರುದ್ಧ ಮತ್ತೊಬ್ಬನ ನಿಲ್ಲಿಸುವಂತ ಪ್ರಯತ್ನ ಆಗ್ತದೆ. ಅದಕ್ಕೆ ದಯಮಾಡಿ ನಾನು ಇವತ್ತು ಪರಕಟ್ಟಿ ಗ್ರಾಮದ ಎಲ್ಲಾ ಗುರು ಹಿರಿಯರಲ್ಲಿ, ಎಲ್ಲಾ ಮತದಾರರಲ್ಲಿ, ಎಲ್ಲಾ ಮುಖಂಡರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಗ್ರಾಮದ ಹಿರಿಯರಾಗಿ, ಗ್ರಾಮದ ಹಿರಿಯರು ಇವತ್ತು ದಿವಸ ಗ್ರಾಮ ಪಂಚಾಯತಿ ಚುನಾವಣೆ ಇರಬಹುದು, ತಾಲೂಕಾ ಪಂಚಾಯತ್ ಚುನಾವಣೆ ಇರಬಹುದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರಬಹುದು. ಗ್ರಾಮದ ಹಿರಿಯರು ಏನು ನಿರ್ಣಯ ಮಾಡ್ತಾರ ಆ ನಿರ್ಣಯಕ್ಕೆ ನಾವು ನೀವೆಲ್ಲ ಬದ್ಧರಾದ್ರೆ ಮಾತ್ರ ಈ ಭಾಗದ ಶಾಸಕರನ್ನು ಬದಲು ಮಾಡಲಿಕ್ಕೆ ಶಕ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಮೊದಲು ನಾವು ಗ್ರಾಮ ಪಂಚಾಯತಿ ಗೆಲ್ಲ, ಮನೆ ಗೆದ್ದು ಮಾರು ಗೆಲ್ಲು, ಹಿರಿಯರು ಹೇಳ್ತಾರೆ ಮನೆ ಗೆದ್ದು ಮಾರು ಗೆಲ್ಲು ಅನ್ನೋಂಥ ದೃಷ್ಟಿಯಲ್ಲಿ ಇವತ್ತು ದಿವಸ ಗ್ರಾಮ ಪಂಚಾಯತಿ ಗೆಲ್ಲಬೇಕು, ತಾಲೂಕಾ ಪಂಚಾಯತಿ ಗೆಲ್ಲಬೇಕು, ಅದರ ನಂತರ ಇವತ್ತು ದಿವಸ ಜಿಲ್ಲಾ ಪಂಚಾಯತಿ ಗೆಲ್ಲಬೇಕು. ಅವು ಮೂರು ಗೆಲ್ಲಬೇಕಾದ್ರೆ ನಮ್ಮ ಮನಸ್ಸುಗಳು ಒಂದಾಗಬೇಕು.
ನಮಗೇನು ನೆಗಿನ ಮುಳ್ಳು ಚುಚ್ಚಾಕತೈತಿ, ಅದನ್ನು ತೆಗೆದು ಒಗಿಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸ ಪ್ರತಿಷ್ಠೆ ಬಿಟ್ಟು ನಮ್ಮನ್ನ ನಾವು ಕಾಪಾಡಬೇಕನ್ಕೊಳ್ಳುವಂತ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಮುಟಿಗೆಗೆ ಗ್ರಾಮದ ಹಿರಿಯರು ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ಬದ್ಧರಾಗಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ವಿಷಯಗಳನ್ನು ಹೇಳುವಂತ ಸಂದರ್ಭ ಅವಾಗ ನೀವು ಅನ್ಬೋದು, ಇಲ್ರಿ ನಾವೆಲ್ಲ ಒಂದಾಗಿ ಸುತ್ತ ಆಗ್ತೀವೋ, ಅಲ್ಲಿ ನಿಮ್ ಹಿಂದೆ ಕೊಡ್ತಾರಲ್ಲ ಅವರಿಬ್ಬರು ಏನು ಹೇಳೋದು. ಮಾರುತಿ ಅಷ್ಟಿಯವರು, ಬಸವರಾಜ್ ಹುಂದ್ರಿ ಅವ್ರ ಬಗ್ಗೆ ನಿಮ್ಮಲ್ಲಿ ಸಾಕಷ್ಟು ಸ್ವಾಭಾವಿಕವಾಗಿ ಒಬ್ಬ ಕಾರ್ಯಕರ್ತ ಒಬ್ಬ ಕಾರ್ಯಕರ್ತನಾಗಿ ಇವತ್ತಿನ ದಿವಸ ಹಗಲು ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ನಮ್ಮ ಭಾಗ, ಈ ಭಾಗದ ಜನ, ಈ ಭಾಗದ ಅಭಿವೃದ್ಧಿ, ಈ ಭಾಗದ ಯೋಜನೆಗಳು, ಈ ಭಾಗದ ಕನಸನ್ನ ನನಸು ಮಾಡುವಂತ ದೃಷ್ಟಿಯಲ್ಲಿ ಒಳ್ಳೆಯ ಶಾಸಕ ನಮಗೆ ಬೇಕು ಅನ್ನುವಂಥ ವಿಚಾರದಲ್ಲಿ ಸಾಕಷ್ಟು ವಿಚಾರಗಳನ್ನ, ಸಾಕಷ್ಟು ಪ್ರಯತ್ನಗಳನ್ನ ಇವತ್ತು ದಿವಸ ನೀವೆಲ್ಲ ಮಾಡಿರ್ತೀರಿ. ಆದ್ರೆ ಅನಿವಾರ್ಯವಾಗಿ ಇವತ್ತು ಅವರಿಬ್ಬರಿಗೂ ಹೇಳಲಿಕ್ಕೆ ಬರ್ತಾ ಇಚ್ಛೆ ಪಡ್ತಾ ಇದ್ದಾರೆ. ಹೋದ ಸಲ ಇವತ್ತು ದಿವಸ ನೀವಿಬ್ರು ಒಂದಾಗಿದ್ರೆ ಬಹಳ ಸುಲಲಿತವಾಗಿ ನಾವು ನಿಮ್ಮಿಬ್ಬರಲ್ಲಿ ಒಬ್ಬರು ಶಾಸಕರಾಗಿ ನೋಡ್ತಿದ್ವಿ. ಈಗ ನೀವಿಬ್ರು ಈಗ ಡಿಸಲ್ ಹಾಕೊಂಡು ಈಗ ನಡು ರಸ್ತೆ ಬಂದಾಗಿದೆ. ಈಗ ನೀವು ಅದ್ರ ಮೇಲೆ ಹಾಳು ಬಂದ್ರಿ. ಈಗ ನಾನ ಬಸ್ಸು ಮಾರುತಿ ಇವತ್ತು ಬಂದೀವು. ಖರೆ ಖಾಯಂ ಇಪ್ಪತ್ನಾಲ್ಕು ತಾಸು ಹಗಲು ರಾತ್ರಿ ಇರೋರ್ ಗತಿ ಅದು. ಅದಕ್ಕೆ ದಯಮಾಡಿ ನಮ್ಮ ಒಣ ಪ್ರತಿಷ್ಠೆಯನ್ನು ಬಿಟ್ಟು ಪಕ್ಷದ ಪ್ರಮುಖರು, ಜಿಲ್ಲೆಯ ಪ್ರಮುಖರು, ಆ ಕ್ಷೇತ್ರದ ಶಾಸಕ, ಆ ಕ್ಷೇತ್ರದ ಕಾರ್ಯಕರ್ತರು ಎಲ್ಲರೂ ಕೂಡಿ ಯಾರಿಗೆ ಹೇಳ್ತಾರೆ ಅವ್ರಿಗೆ ಇವತ್ತು ದಿವಸ ಪಕ್ಷ ಆಶೀರ್ವಾದ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇಬ್ರು ನೀವು ಒಂದಾಗಿ ಹೋಗಬೇಕು ಅನ್ನೋದು ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ಮಾರುತಿ ಅವರಿಗೆ, ಬಸವರಾಜಿ ಅವರಿಗೆ, ಇಬ್ಬರೂ ಸಹೋದರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾವೇ ಯಮಕನಮರಡಿ ಕ್ಷೇತ್ರದ ಯಾವುದೇ ಊರಲ್ಲಿ ಕಾರ್ಯಕ್ರಮ ಆದರೂ ಸಹಿತ ನಾವು ಇಬ್ಬರೂ ಕೂಡಿ ಕಾರ್ಯಕ್ರಮ ಮಾಡಬೇಕು, ಜನರ ವಿಶ್ವಾಸ ತಗೊಳ್ಬೇಕು, ನಾವಿದೀವಿ ಅನ್ನುವಂಥ ಭಾವನೆಯನ್ನು ಮೂಡಿಸಬೇಕು. ಜಿಲ್ಲೆಯ ಪಕ್ಷದ ವರಿಷ್ಠರು, ಸಂಘದ ವರಿಷ್ಠರು ಏನ್ ನಿರ್ಣಯ ತಗೊಳ್ತಾರ ಅದಕ್ಕೆ ನಾವು ಭದ್ರಾಗಿರ್ತೀವಿ ಅನ್ನೋಂಥ ಭಾವನೆಯನ್ನು ತಗೊಳ್ಳೋದ್ರ ಮುಖಾಂತರ ಜನರಲ್ಲಿ ಒಂದು ಆಶಾ ಜ್ಯೋತಿಯನ್ನ ಬೆಳೆಸೋದ್ರ ಮುಖಾಂತರ ಆ ಒಂದು ಬರುವಂತ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಜನ ಹೇಳ್ಬೇಕಲ್ಲ, ನಮ್ಮ ಶಾಸಕ ಈ ಭಾಗದ ಶಾಸಕರ ಅಂತೇಳಿ ಎದಿ ಮೇಲೆ ಕೈ ಇಟ್ಕೊಂಡು ನಮ್ಮ ಜನ ಹೇಳಬೇಕು. ಆ ನಿಟ್ಟಿನಲ್ಲಿ ನೀವಿಬ್ರು ಒಂದಾಗಬೇಕು ಅನ್ನೋಂಥ ಮನವಿಯನ್ನು ಮಾಡ್ತಾ ಈ ಮಣ್ಣಿನ ದಿವಸ ಹೇಳಿದ್ ನಾನು, ಈ ಬರುವಂತ ಚುನಾವಣೆಗಳನ್ನ ಬಹಳ ಹಗರಾಗಿ ತಗೊಳ್ಳುವಂತ ಪ್ರಶ್ನೆನೇ ಇಲ್ಲ. ಒಂದಾಗಿ ಒಕ್ಕಟ್ಟಿನಿಂದ, ಸದೃಢತೆಯಿಂದ, ಮತ್ತೆ ಯಾವ ಪಾರ್ಟಿಗಳು ನಮ್ಮ ಮನ್ಯಾಗ ಹುಟ್ಟಿಲ್ಲ. ಈಗ ನಾವು ಒಬ್ಬನ ಯಾರು ಚಲೋ ನಡೆಸುವುದ.
ಹಾಡಬೇಕಾದ್ರೆ ಪಂಚಾಯತಿ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ, ಈ ಭಾಗದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ನಮ್ಮ ಗ್ರಾಮದ ಹಿರಿಯರು ಏನು ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವುದು ನಮ್ಮ ಪರಮ ಧರ್ಮ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ದಿವಸ ನಾವು ನೀವು ಕೂಡಿ ಕೆಲಸ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ನಾನು ಆ ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ ಪರಕನಟ್ಟಿ ಪಿ ಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆಗೆ, ಪರಕನಟ್ಟಿ ಪಿ ಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆ ಕೊಟ್ಟಿದ್ದೀವಿ. ಆದ್ರೆ ಇವತ್ತು ಟೆಕ್ನಿಕಲ್ ಮೀಟಿಂಗ್ ಅನ್ನ ಕರೆಯುವ ಮುಖಾಂತರ, ನಬಾರ್ಡ್ ಮೇಲೆ ಒತ್ತಡವನ್ನು ಹಾಕೋದ್ರ ಮುಖಾಂತರ ಹೆಚ್ಚಿನ ಅನುದಾನವನ್ನು ತಂದು ಇವತ್ತು ಬೇಕಾಬಿಟ್ಟಿಯಾಗಿ ಒಂದು ದಿವಸ ವೈಯಕ್ತಿಕ ಸಾಲಗಳನ್ನ ಅಥವಾ ಇಂಡಸ್ಟ್ರಿಯಲ್ ಲೋನ್ಗಳನ್ನು ಹೆಚ್ಚು ಮಾಡೋಕ್ಕಿಂತ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಸಾಲ, ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವಂತ ಕೆಲಸ ನಮ್ಮ ಸಂಸ್ಥೆಯಿಂದ ಆಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೊನ್ನೆ ಚುನಾವಣೆಯಲ್ಲಿ ಸಹಿತ ನಾನು ಡಿಸಿಸಿ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಆ ನಿಟ್ಟಿನಲ್ಲಿ ತಮಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಡಿಸಿಸಿ ಬ್ಯಾಂಕಿನ ಮುಖಾಂತರ ಮಾಡಿಕೊಡುವಂತ ಕೆಲಸ ಕಾರ್ಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎಪ್ಪತ್ತೈದು ವರ್ಷದ ಒಂದು ಅಮೃತ ಮಹೋತ್ಸವ ಪರಕನಟ್ಟಿ ಗ್ರಾಮದಲ್ಲಿ ಅಂದ್ರೆ ಅದೇ ಸಾಮಾನ್ಯ ಮಾತಲ್ಲ. ಯಾಕಂದ್ರೆ ಈ ಸಂಸ್ಥೆಯನ್ನ ಬಹಳ ವ್ಯವಸ್ಥಿತವಾಗಿ ಇಟ್ಕೊಂಡು ಬಿಡಿಪಿ ಲೋನ್ ಇರ್ಬೋದು, ಸ್ವಂತ ಬಂಡವಾಳ ಇರ್ಬೋದು, ಶೇರ್ ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ರಿಗೂ ಸಹಿತ ಇವತ್ತು ಅವರ ಶೇರ್ ಮಾಡೋದ್ರ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನು ಸಿಗಬೇಕು ಅವೆಲ್ಲ ಸೌಲಭ್ಯಗಳನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿಸುವಂತ ಕೆಲಸವನ್ನ ಈ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಲ್ಲಾ ಸಾಮಾನ್ಯ ಸದಸ್ಯರು, ಎಲ್ಲ ಹಿರಿಯರು ಕೂಡಿ ಒಂದು ದಿವಸ ಮಾಡಿದ್ದಾರೆ. ಅದರ ಸದುಪಯೋಗವನ್ನು ಸಹಿತ ಈ ಒಂದು ದಿವಸ ತಾವೆಲ್ಲ ಮಾಡಿಕೊಂಡಿದ್ದೀರಿ. ಈ ಒಂದು ಸಹಕಾರ ಎಪ್ಪತ್ತೈದು ಒಂದು ಎಪ್ಪತ್ತೈದು ವರ್ಷದ ಏನು ಒಂದು ಪರಕನಟ್ಟಿ ಪಿ ಕೆ ಪಿ ಎಸ್ ಜೊತೆಗೆ ಇರ್ತಕ್ಕಂಥ ಸಹಕಾರ ಮುಂದಿನ ದಿನಮಾನಗಳಲ್ಲಿ ಸಹಿತ ಇರಲಿ ಅನ್ನುವಂಥ ಮಾತನ್ನ ತಮ್ಮೆಲ್ಲರೂ ವಿನಯಪೂರ್ವಕವಾಗಿ ಕೇಳಿಕೊಂಡು, ಬಹುಶಃ ಇನ್ನು ಇಪ್ಪತ್ತೈದು ವರ್ಷದ ನಂತರ ಶತ ಒಂದು ನೂರು ವರ್ಷಗಳ ಮಹೋತ್ಸವವನ್ನ ಇವತ್ತು ದಿವಸ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಆಡಳಿತ ಮಂಡಳಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಆ ಒಂದು ನೂರು ವರ್ಷದ ಕೆಲಸಗಳಿಗೆ ನಾವು ಅಟೆಂಡ್ ಮಾಡ್ತಿದ್ವಿ. ಆ ಒಂದು ಪದ್ಧತಿಯನ್ನ ನನ್ನ ಮಗನು ಶಾಸಕನಾದ ನಂತರ ಅವನಿಗೂ ಹೇಳಿದನು, ನೀ ಎಲ್ಲಿ ಹೋಗ್ತಿ ನನಗೆ ಹೇಳ್ತು ಬಾ, ನಾ ಎಲ್ಲಿ ಹೋಗ್ತನು ನಿನಗೆ ಹೇಳ್ತಾನು, ನೀ ಒಂದ್ ಕಡೆ ಹೋಗುದು ನಾ ಒಂದ್ ಕಡೆ ಹೋಗುದು ಅಂದ್ರೆ ಕ್ಷೇತ್ರ ಹೆಚ್ಚು ಕವರ್ ಆಗ್ತದೆ. ಸಾವುಕಾರ ಕರೆದಿದ್ದೀಪ್ಪ ಬಂದಿದ್ದ ಮಗ ಅಂತೇಳಿ ಜನ ಮಾತಾಡ್ತಾರ. ಈಗ ಬರ್ಲಿಲ್ಲ ಅಂದ್ರೆ ಸಮಸ್ಯೆ ಆಗ್ತದೆ. ಈಗ ನಾ ಗುರ್ಲಾಪುರ ಕ್ರಾಸ್ ಹೋಗಿನಿ, ಈ ಬಸವರಾಜ್ ಸುಲ್ತಾನ್ಪುರ ಅವ್ರು ಬರ್ತಾ, ನಾವು ಪ್ರಕಾಶ್ ಬೈರಾಶಿ ಬರ್ತಾ, ಇವ್ರು ನಿನ್ ನಿನ್ ರಾತ್ರಿ ಕಾರ್ಯಕ್ರಮ ಎಲ್ಲಿ ಇದೇನು ಸತ್ಸಂಗ ಸತ್ಸಂಗ ನೀ ಹೋದ್ರು ನಾ ಹೋಗಲ್ಲ ಅಂತ. ಇಲ್ಲ ಮತ್ ನಿಕ್ಕಿಲ್ಲ, ನೀ ಬರಗಂಡಿ ಕಾರ್ಯಕ್ರಮ ಮುಗಿಸ್ಕೋ, ಹುಕ್ಕೇರಿ ಹೋಗು, ಅಲ್ಲಿ ಏನ್ ಕೆಲಸಗಳ ಮುಗಿಸ್ಕೋ, ನಾ ತಂದೆಗೆ ಒಂದು ಕಾರ್ಯಕ್ರಮ ಐತಿ, ನಾ ಹೋಗಿ ಬರ್ತೇನೆ ಅನ್ನೋ ಮಾತನ್ನ ಅವನು ಹೇಳಿದಾಗ ನಾನು ಹೋಗಿ ಬರ್ತೀನಿ ಅನ್ನೋ ಮಾತನ್ನ ಅವ್ನು ಹೇಳಿದಾಗ ನಾ ಅದಕ್ಕೆ ಇಲ್ಲಿ ಬಿಟ್ಟು ಗುರ್ಲಾಪುರ ಕ್ರಾಸ್ ಅವ್ರಿಗೆ ಹೋಗಿನಿ. ಅನ್ನೋದು ಮತ್ತೆ ಫೋನ್ ಬಂತು, ಸುಲ್ತಾನ್ಪುರ ಅವ್ರದ್ದು, ಪ್ರಕಾಶ್ ಬೈರಾಶಿ ಅವ್ರದ್ದು ಎಲ್ಲರೂ ಫೋನ್ ಬರ್ತಂದು ಮತ್ತೆ ತಿರ್ಕೊಂಡು ಬಂದ್ವಿ. ತಿರ್ಕೊಂಡು ಬಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿದ್ವಿ. ಆದ್ರೆ ಇಷ್ಟೇ, ಈ ಒಂದು ದಿನಮಾನಗಳಲ್ಲಿ ಒಂದೇ ದಿನ, ಈಗ ನಿನ್ನೆ ಉದಾಹರಣೆ ಹೇಳ್ತಾನೆ, ನಿನ್ನೆ ಇಪ್ಪತ್ತಾರು ಮದುವೆ, ಬಹುಶಃ ಪೃಥ್ವಿ ಕತ್ತಿ ಮತ್ತು ಪವನ್ ಕತ್ತಿ ಇಬ್ಬರು ಕಳಿಸಿನ, ಒಬ್ಬ ಹದಿಮೂರು ಒಬ್ಬ ಹನ್ನೆರಡು. ಅದ್ರ ಮತ್ತೊಬ್ಬ ಫೋನ್ ಮಾಡಿದ, ನೊಗಿನಾಳದ ಬ ದೊಡ್ಡನಾಗನವ್ರ ಬಸ್ಸು, ನನ್ನ ಮಗನ ಭೇಟಿ ಮಾಡೋದಕ್ಕೆ ಸಾವುಕಾರ ನೀ ಬರಾಕ್ಬೇಕಂತ. ಭೇಟಿ ಮಾಡಕ್ ಹೋಗೋದು, ಕುಬಸ್ಕ್ ಹೋಗೋದು, ಮದುವೆ ಹೋಗೋದು, ಇನ್ನ ಹೆಸರು ಹೇಳಾಕ ಯಾರು ಕರೆದಿಲ್ಲ. ಅದ್ರ ನಂತರ ಒಂದು ವರ್ಷದ ಬರ್ತ್ಡೇಕ್ ಹೋಗೋದು. ಅಂದ್ರೆ ಈಗ ಜನ ಏನ್ ತಿಳ್ಕೊಂಡ್ಬಿಟ್ಟಾರೆ, ಏನ್ ಅಂದ್ರೆ ತಪ್ಪತನ ಹೇಳಕತ್ತಿಲ್ಲ, ಅವ್ರ ಪ್ರೀತಿ ಪ್ರೀತಿಲೇ ನಮ್ಮ ಸಹಕಾರ ನಮ್ಮ ಕಾರ್ಯಕ್ರಮಕ್ಕೆ ಬರ್ಬೇಕು ಅನ್ನೋಂಥ ಭಾವನೆ ಕೇಳ್ತಾರೆ. ಆದ್ರೆ ನಮ್ಮದು ಪರಿಸ್ಥಿತಿ ನೋಡ್ಕೋಬೇಕು. ಈ ಇಪ್ಪತ್ತಾರು ಮದುವೆಗೆ ಇಪ್ಪತ್ತಾರು ಮದುವೆ ನಾನಿಬ್ರು ಮಕ್ಕಳನ್ನ ಕಳಿಸಿದ್ವಿ. ಮುಂಜಾನೆ ಒಂಬತ್ತರಿಂದ ಸಂಜೆ ನಾಲ್ಕಕ್ಕೆ ಮುಗಿದಾವ. ಅವನು ಹನ್ನೆರಡ, ಅವನು ಹದಿಮೂರ. ಒಂದೇನೋ ಕ್ಯಾನ್ಸಲ್ ಆಗಿತ್ತು, ಹೋಗಕ್ಕಾಗಿಲ್ಲ, ಬಹಳ ದೂರ ಇತ್ತು. ಅಂದ್ರೆ ನಮ್ಮದು ಇವತ್ತು ದಿವಸ ಪರಿಸ್ಥಿತಿಯನ್ನು ನೋಡ್ಕೊಂಡು ಇವತ್ತು ದಿವಸ ತಮ್ಮದು ಆಹ್ವಾನ ಇರಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಬಂದ್ರೆ ನಿಮ್ ಯಾಕೆ ಪ್ರೀತಿ ಅಂತ ಏನಲ್ಲ, ನಾ ಬರ್ಲಿ ಬಿಡ್ಲಿ, ನಿಮಗೆ ಕಣ್ಣಿಗೆ ಕಾಣ್ಲಾರ್ದ ನಿಮ್ ಹೇಳ್ತಿದ್ದಂಗ ನಾ ಕೈಲಿ ಕಾಣುದಿಲ್ಲ ಅಂತ. ಹೆಂಗ ಎಲ್ರು ಹೋದ್ರೆ ಆ ಸಾಗರ ಹತ್ರ ಸಾಗರ ಅಂತ ಧೈರ್ಯ ಹೇಳ್ತಿರಲ್ಲ, ಹಂಗ ನಾ ಬಂದ್ರು ಅಷ್ಟೇ ಬಿಟ್ರು ಅಷ್ಟೇ, ನಿಮ್ಮ ಜೊತೆಗೆ ನಿಮ್ಮ ಕನಸಿನಲ್ಲಿ ನಿಮ್ಮ ಸುಖ ದುಃಖದಲ್ಲಿ ಕತ್ತಿ ಮನೆತನ ಖಾಯಮಾಗಿರ್ತದೆ ಅನ್ನೋಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಉತ್ತರೋತ್ತರವಾಗಿ ಈ ಸಂಸ್ಥೆ ಇನ್ನೂ ಬೆಳೀಲಿ, ನಿಮ್ಮೆಲ್ಲ ಸಹಕಾರ ಇರಲಿ. ಕೆಲವೊಂದು ಜನ ಕೆಲವೊಂದು ಜನ ಚುನಾವಣೆ ಮಾಡೋದ್ರ ಮ್ಯಾಗ ಅವರು ಕೆಲಸ ಅದಾವ, ಬಾಕಿ ಏನಾಗಿಲ್ಲ. ಊರಾಗ ಎಲ್ಲ ಊರಾಗ ಇರ್ತಾರ, ನಮ್ಮ ಊರಾಗ ಅದಾರ, ನಿಮ್ಮ ಊರಾಗ ಎಲ್ಲ ಊರಾಗ ಒಂದ್ ಮೂರ್ನಾಲ್ಕು ಮೂರ್ನಾಲ್ಕು ಮಂದಿ ಇರ್ತಾರ. ಅವ್ರ ದಗದೇನಿಲ್ಲ, ಅವ್ರ ದಗದ ಏನೂ ಇರುದಿಲ್ಲ. ನಾವು ಸಣ್ಣಾಗಿರ್ತಾಗ ಆ ಮಂಗ್ಯಾನ ಕತಿ ಹೇಳ್ತಿದ್ವಿಲ್ಲ, ಈ ಕಡೆ ಬೆಣ್ಣೆ ಆದ್ರೆ ಈ ಕಡೆ ತಿಂತಿತ್ತು, ಈ ಕಡೆ ಬೆಣ್ಣೆ ಆದ್ರೆ ಈ ಕಡೆ ಅದ್ ಮಾಡ್ಕೊಂತಿರೋರು. ಅದಕ್ಕೆ ದಯಮಾಡಿ ಯಾರು ಬರಕ್ನಟ್ಟಿಗೆ ಆದವರು ಯಾವುದು ZP ಇರ್ಬೋದು, ತಾಲೂಕಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಮುಂದೆ ಬರುವಂತ ಒಂದು ಇಪ್ಪತ್ತೆಂಟನೇ ಇಸ್ವಿಗೆ ಬರ್ತಕ್ಕಂಥ ಈ ಭಾಗದ ಎಂ ಎಲ್ ಎ ಚುನಾವಣೆ ಇರಬಹುದು, ಎಲ್ಲರೂ ಒಕ್ಕಟ್ಟಿನಿಂದ ನಮ್ಮ ತಾಲೂಕಿನಿಂದ ಹೊರಗೆ ಹಾಕುವಂತ ಕೆಲಸ ನಾವು ನೀವು ಕೂಡಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಈಗಿಂದ ತಾವೆಲ್ಲ ಡಯಸನ್ನ ತಯಾರಿಯನ್ನ ತಾವು ಮಾಡ್ಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ವೇದಿಕೆ ಮೇಲೆ ಸಾಕಷ್ಟು ಜನ, ವಿಶೇಷವಾಗಿ ಸತ್ಯಪ್ಪನ ನಾಯಕರ ಬಗ್ಗೆ ನಾನು ಹೇಳೋದು ಮರ್ತು. ಇವತ್ತು ಸತ್ಯಪ್ಪನ ನಾಯಕರವರಿಗೆ, ಬಾಹುಬಲಿ ನಾಗನೂರಿ ಅವರಿಗೆ ಇವತ್ತು ದಿವಸ ರಾಜ್ಯ ಮಟ್ಟದ ಸಹಕಾರಿ ಶಿರೋಮಣಿ ಪ್ರಶಸ್ತಿಗಳು ಅವರಿಬ್ಬರಿಗೂ ಬಂದಿದಾವ. ಬಹಳ ಔಚಿತ್ಯಪರವಾಗಿರ್ತಕ್ಕಂಥ ಒಂದು ಕೆಲಸ. ಯಾಕಂದ್ರೆ ಇವತ್ತು ಕನ್ನಡ ಪ್ರಭ ಮತ್ತು ಆ ಸಂಬಂಧಪಟ್ಟಂತ ವರ್ಗದವರು ಪ್ರತಿಯೊಂದು ಹಂತದಲ್ಲಿ ಇವರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಕರ್ನಾಟಕ ರಾಜ್ಯ ಮಟ್ಟದ ಸಹಕಾರಿ ಶಿರೋಮಣಿ ಪ್ರಶಸ್ತಿಯನ್ನು ಕೊಡುವ ಮುಖಾಂತರ ನಮ್ಮ ತಾಲೂಕಿನ ಇಬ್ಬರನ್ನು ಇವತ್ತು ದಿವಸ ಕರೆಸಿ ಗೌರವಿಸಿ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಅವರಿಗೂ ಧನ್ಯವಾದಗಳು ಹೇಳ್ತಾ, ಇವರು ಸಹಿತ ಇಬ್ಬರು ಕೂಡಿ ಇವತ್ತು ದಿವಸ ನಮ್ಮ ತಾಲೂಕಿನ ಹೆಮ್ಮೆ ಹಿರಿಮೆಯನ್ನ ಹೆಚ್ಚು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮ ಮಾರ್ಗದರ್ಶನ ಯಾವತ್ತೂ ಎಲ್ಲಾ ಸಂಘ ಸಂಸ್ಥೆಗಳು ಇರಲಿ, ನಮಗೂ ಆ ಸಹಕಾರ ಮಾರ್ಗದರ್ಶನ ಇರಲಿ ಅಂತ ಕೇಳ್ಕೊಂಡು ಇನ್ನೂ ಇಂಥ ಹತ್ತು ಹಲವಾರು ಪ್ರಶಸ್ತಿಗೆ ಪ್ರಶಸ್ತಿಗಳಿಗೆ ತಾವು ಭಾಜನರಾಗ್ರಿ ಅನ್ನುವಂತ ಒಂದು ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡಿಕೊಂಡು, ಆದ್ರೆ ಒಂದು ನಮ್ಮ ತಕರಾರು, ನಾವು ರಾಜೀವ್ ಮುನ್ನೋಳಿ, ಗುರು ಕುಲಕರ್ಣಿ ಇವ್ರು ನೀವು ಕರ್ಕೊಂಡು ಹೋಗಿದ್ರು, ಮತ್ತೆ ನಾವು ಹರಿಕಾಂಶ ನಾವು ಹಲ್ಲೆ ಅಂತಿಲ್ಲ, ಅವ್ರು ನೀವು ಕರ್ಕೊಂಡು ಹೋಗಿದ್ರಿ, ಗುಳಿಗೆ ಸ್ವಾಮಿಗಳು ಕರ್ಕೊಂಡು ಹೋಗಿದ್ರಿ. ನಮಗ್ ಒಂದು ಹಲವು ಬರ್ತೀರ ಬಗ್ಗೆ ನಾವೇನು ಕುಲ್ಲನ್ ಇದ್ವಿ, ನಮ್ಗಾಯ್ತು ನಾವು ಬರ್ತಿದ್ವಿ. ಆದ್ರೆ ಅದೊಂದು ಯಾಕೋ ಮನುಷ್ಯನಾಗ ಉಳಿದೈತು. ಅದ್ರ ಯಾವಾಗ ಯಾವಾಗ ಸುದ್ದಿ ಮಾಡ್ತೀವಿ ನೋಡ್ರಿ. ನೀವ ನೀವು ಮತ್ತು ಬಾಹುಬಲಿ ನಾಲ್ನೂರು ಕೋಡಿ ಇಬ್ರು ಕೂಡ ಯಾವಾಗ ಸುದ್ದಿ ಮಾಡಿದ್ರು ನೋಡ್ಯಾಕಂದ್ರೆ ಅವ್ರ ಅಟ್ಟೆ ನಾವೇನ್ ಬೇಕಾ ಬಿಡ್ದು. ನಮ್ಮ ಅಂಗಿ ಚಲೋ ಅದಾವ, ಪ್ಯಾಂಟ್ ಚಲೋ ಅದಾವ, ಎಲ್ಲ ನಮ್ಗೆ ಸುದ್ದ ಐತೆ. ನಾವು ನಮ್ಮೂರಾಗ ತಿರುಗಾಡೋಕೆ ಇದ್ದಿಲ್ಲ. ಅವ್ರಿಗೇನು ಸಹಕಾರ ಹಿಂದೂ ಬರ್ತಿಲ್ಲ, ಮುಂದೂ ಬರ್ತಿಲ್ಲ. ಆದರೂ ಸಹಿತ ಪ್ರೀತಿಯ ಸ್ನೇಹಿತರ ಜೊತೆಗೆ ಹೋಗಿ ಅದನ್ನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಬರುವಂತ ದಿನಮಾನಗಳಲ್ಲಿ ಸಹಿತ ಒಳ್ಳೆಯ ಒಳ್ಳೆಯ ಇನ್ನೂ ಉತ್ತರವಾಗಿರ್ತಕ್ಕಂಥ ಪ್ರಶಸ್ತಿಗಳು ಲಭ್ಯ ಆಗಲಿ, ಅವರಿಗೆ ಲಭಿಸಲಿ ಅನ್ನುವಂಥ ಪ್ರಾರ್ಥನೆ ದೇವರಲ್ಲಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕಾರು ಮಾತುಗಳನ್ನ, ಬಹುಶಃ ನಾ ತಮ್ಮದಡಿಗೆ ತೇರಳ ಸಮೀಪ ಇತ್ತು, ಇಲ್ಲಿಂದ ಮತ್ತೆ ಆದಂಡಿಗೆ ಹೋಗ್ಬೇಕು. ಅದರ ಸಲುವಾಗಿ ಹೆಚ್ಚಿಗೆ ಮಾತನಾಡ್ದೇನೆ. ನಿಮ್ಮ ಸಲುವಾಗಿ ನಾ ಅದೀನಿ, ನನ್ನ ಸಲುವಾಗಿ ನೀವಿದ್ದೀರಿ. ನಮ್ಮ ಕಷ್ಟ ದುಃಖಗಳು ನಮಗೆ ಬರಬಾರ್ದ ಹಾಗೆ ಬರುವಂತ ದಿನಮಾನಗಳಲ್ಲಿ ಒಮ್ಮತದಿಂದ ಒಗ್ಗಟ್ಟಾಗಿ ನಾವು ನೀವೆಲ್ಲ ಕೂಡಿ ಗೆಲ್ಲುವ ಒಂದು ಕನಸನ್ನು ಕಾಣುವುದರ ಮುಖಾಂತರ ಮಾರುತಿ ಅಷ್ಟಿ ಮತ್ತು ಬಸವರಾಜ್ ಹುಂದ್ರಿ ಅವರನ್ನ ಇಬ್ಬರನ್ನು ಕೂಡಿಸಿ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೆ ಭೇಟಿ ಕೊಡಿಸಿ ನಮ್ಮ ಯಮಕನಮರಡಿ ಕ್ಷೇತ್ರದ ಜನ ಅವರ ವಿಶ್ವಾಸಕ್ಕೆ ತಗೊಂಡು, ಹೈಕಮಾಂಡಿನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ಸಲ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಶಾಸಕರು ಇರಲೇಬೇಕು ಅನ್ನುವಂತ ಹಠ ನಾವು ನೀವೆಲ್ಲ ತೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತು ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಸನ್ಮಾನಿತ ಎಲ್ಲಾ ಸದಸ್ಯರು, ಗ್ರಾಮದ ಗುರು ಹಿರಿಯರಿಗೂ, ತಾಯಂದಿರಿಗೂ, ಮುದ್ದು ಮಕ್ಕಳಿಗೂ, ಪತ್ರಿಕಾ ಮಾಧ್ಯಮದ ಸಹೋದರಿಗೂ ಮತ್ತೊಮ್ಮೆ ಅನಂತ ಕೋಟಿ ಪ್ರಣಾಮ.